అందరికీ క్వశ్చన్ వస్తుంది, ఏంటి తెలుగులో మాట్లాడుతున్నామని. ఆ, నాకు కె- తెలుగు కూడా వచ్చు. మరి క్వశ్చన్ అడగండి.
ಎಲ್ಲ ಮೂವ್ ಮಾಡ್ಬೋದು, ಹಿಂಗೆಲ್ಲ ಮೂವ್ ಮಾಡ್ಬೋದು, but you know the pain, if you know you can feel it. ನಿಮ್ಗೆ ಗೊತ್ತಿದ್ರೆ ಅದನ್ನು ನೀವು. Good morning. So ನನಗೆ ರ್ಯಾಂಡಮ್ ಆಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸ್ಯಾಟರ್ಡೇ ನನಗೆ. ಸೊ ಬೆಳಗ್ಗೆನೇ ಎದ್ದೆ, ಸಿಕ್ಸ್ ಸಿಕ್ಸ್ ತರ್ಟಿ ಹಂಗೆ. ಸೊ ತುಂಬ ಕೆಲಸ ಇದೆ ಇವತ್ತು, ಮಾಡಬೇಕು. Sudden agi ಸ್ನೋ ಬೇರೆ ಬೀಳೋಕ್ಕೆ ಸ್ಟಾರ್ಟ್ ಆಗಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಸ್ನೋ ಕಾಣಿಸ್ತಾ ಇದೆಯಾ ಅಲ್ಲಿ? ಹೆಂಗೆ ಬೀಳ್ತಾ ಇದೆ, ಐಸ್ ಐಸ್. Sudden agi ಸರ್ಪ್ರೈಸ್ ಕೊಡ್ತು, ನನಗೆ ಗೊತ್ತೇ ಇರಲಿಲ್ಲ ಸ್ನೋ ಬೀಳುತ್ತಂತ. ಕೋಲ್ಡ್ ಇದೆ, ಹಂಗೆ ಆಡ್ತೈತೆ, ಮನೆ ಒಳಗಡೆ ಬರ್ತೈತೆ.
ಸ್ವಲ್ಪ ಹೊತ್ತು ಬೈಬಲ್ ಓದ್ಕೊತೀನಿ, ಅದಾದಮೇಲೆ ನಾನು ಓದ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ.
Sudden agi ಸ್ನೋ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಎದ್ದೆ ಬೆಳಗ್ಗೆ ಆರು ಗಂಟೆ ಆರೂವರೆಗೆ ಎದ್ದೆ, ಪ್ರೇಯರ್ ಮಾಡ್ತಾಯಿದ್ದೆ. ಅದಾದಮೇಲೆ ನೋಡಿದ್ರೆ ಸ್ನೋ ಬೀಳ್ತೈತೆ. ಯಾ ಏನಿದು Sudden agi ಸ್ನೋ ಬೀಳ್ತೈತೆ, ನಂಗೆ ಗೊತ್ತೇ ಇರಲಿಲ್ಲ ಸ್ನೋ ಬೀಳುತ್ತೆ. ಅಂದರೆ ಚಳಿ ಇರುತ್ತೆ ಅಂತ ಹೇಳ್ತಾಯಿದ್ರು ವೀಕೆಂಡ್ಸು. ಸೊ ಸ್ನೋ ಬೀಳುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸ್ನೋ ಬೀಳ್ತೈತೆ, ಯಪ್ಪ ಸ್ನೋ ಅಂತ ಅಂದ್ಕೊಂಡೆ. Because ಆಚೆ ಹೋಗ್ಬೇಕು ಒಂದು ಸ್ವಲ್ಪ, ಏನಕ್ಕಂತ ಹೇಳ್ತೇನೆ. ಚಳಿ ಆಗ್ತಾಯಿದೆ, ಅದಕ್ಕೆ ಹಿಂಗೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೆ. ಸೊ ನಾಲ್ಕು ಗಂಟೆಗೆ ಎದ್ದು ವಾಶ್ರೂಮ್ಗೆ ಹೋದೆ. ವಾಶ್ರೂಮ್ಗೆ ಹೋಗಿ ನಿದ್ದೆ ಮೂಡಲ್ಲಿದ್ನಲ್ಲ, ಆ ನಿದ್ದೆ ಮೂಡಲ್ಲಿ ಹಿಂಗೆ ಸುಮ್ಮನೆ ಹಿಂಗೆ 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 ಕತ್ತಂದೆ, ಇಲ್ಲಿಂದ ಇಲ್ಲಿಂದ ಇಲ್ಲಿವರೆಗೂ ಹಿಡ್ಕೊಂಬಿಟ್ಟೈತೆ. ನನಗೆ ಒಂಥರ ಆಗ್ತೈತೆ. ಹಿಂಗೆಲ್ಲ ಮೂವ್ ಮಾಡ್ಬೋದು, ಹಿಂಗೆಲ್ಲ ಮೂವ್ ಮಾಡ್ಬೋದು, but you know the pain, if you know you can feel it. ನಿಮ್ಗೆ ಗೊತ್ತಿದ್ರೆ ಅದನ್ನು ನೀವು ಫೀಲ್ ಮಾಡ್ಬೋದು. ನನಗೆ ಯಾವತ್ತೂ ಹಿಂಗೆ ಆಗ್ತಾಯಿಲ್ಲ. ಒಂದು ಎರಡು ಮೂರು ದಿನ ಸರಿ ಆಗುತ್ತೆ ಅಂತ ಹಿಂಗೆ ಬಿಟ್ಟಿದ್ದೀನಿ. ವಿಕ್ಸ್ ಹಚ್ಬೇಕು ಒಂದು ಸ್ವಲ್ಪ, ಇಲ್ಲಾಂದರೆ ಹಿಂಗೆ ನರ ಎಳೀತಾ ಇರುತ್ತೆ. But I am okay. ಹಿಂಗೆಲ್ಲ ಮಾಡಿದಾಗ ಒಂದು ಸ್ವಲ್ಪ ಏನೋ Sudden agi ಮಾಡೋಕ್ಕಾಗುತ್ತಾ ನೋಡೋಣ, Sudden agi ಮಾಡ್ಬೋದು. ಓಕೆ, ನೋಡಿ, ಹಿಂಗೆ ಹಿಂಗೆ ಮಾಡೋಕ್ಕಾಗಲ್ಲ. ಹಿಂಗೆ ಮಾಡಿದ್ರೆ ತುಂಬ ನರ ಇಲ್ಲಿಂದ ಇಲ್ಲಿಂದ ಇಲ್ಲಿ ಎಳ್ಕೊಂಬಿಡತ್ತೆ. ಯಪ್ಪ, ಈ ಚಳಿಗೆ ಇದು ಒಂಥರ ಇದು ಇಷ್ಟ ಆಗ್ತದೆ ಈ ಥರ ಎಲ್ಲ ಆದರೆ. ಆಫ್ಟರ್ ಟೂ ಮಂತ್ಸ್ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ ಈಗ. ಆಫ್ಟರ್ ಟೂ ಮಂತ್ಸ್ ಜನ್ವರಿಲಿ ಯಾವಾಗ ವೀಡಿಯೋ ಹಾಕಿದ್ನಲ್ಲ, ಆವಾಗ ಗ್ರಾಸರಿ ಶಾಪಿಂಗ್ ಹೋಗಿದ್ದು ನಾನು. ಇವಾಗ ಹೋಗ್ತಾ ಇದ್ದೀನಿ ಮಾರ್ಚ್ ಫಸ್ಟಿಗೆ. So hope this March will be very blessing month for everyone. ಎಲ್ಲರಿಗೂ ಬ್ಲೆಸ್ಸಿಂಗ್ ಆಗಿರಲಿ. ಮಾರ್ಚ್ ಫಸ್ಟ್ ಅಲ್ವಾ, everything will go good.
ಟೆನ್ಷನ್ಸ್ ಇಲ್ಲ, ಅದಕ್ಕೆ ಸ್ತೋತ್ರ ಮಾಡ್ತೀನಿ ದೇವ್ರಿಗೆ. I don't have any tensions, God's grace. I am good, I am well, happy. Hectic, ಹ್ಞೂ ಹ್ಞೂ okay, but okay, I can face it. Nothing we can't do, ಎಲ್ಲ ಫೇಸ್ ಮಾಡಲೇಬೇಕು. ಯಾ, ಇನ್ನೂ ರೆಡಿ ಆಗಿಲ್ಲ. ನನ್ನ ರೂಮ್ಮೇಟ್ಸ್ ಇದ್ದಾರೆ, ಸೊ ಅವರೆಲ್ಲ ಹೋಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗ್ತಾ ಇದ್ದಾರೆ. ಸೊ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಅವರೆಲ್ಲ ಹೋದಾದಮೇಲೆ ಸಮಾಧಾನವಾಗಿ ಹೋಗಿ ಒಂದು ಒಂದು ಅರ್ಧ ಗಂಟೆ, ಒನ್ ಅವರು ಅಲ್ವಾ, ವಾರಕ್ಕೊಂದು ಸತಿ ಆರಾಮಾಗಿ ಸ್ನಾನ ಮಾಡ್ಕೊಂಡು ಬರಬೇಕು. ಅದಕ್ಕೆ ವೆಯ್ಟ್ ಮಾಡ್ತಿದ್ದೀನಿ. ಎಲ್ಲರೂ ಹೋದ್ಮೇಲೆ ನಾನು ಸ್ನಾನ ಮಾ ಲೈಕ್ ರೆಡಿ ಆಗೋಣ ಅಂತ. ಅಲ್ಲಿವರೆಗೂ ನಂದು ಏನೇನು ಚೋರ್ಸ್ ಇದೆ, ಮಾರ್ನಿಂಗ್ ಟೈಮ್ ನಾನು ಏನು ಮಾಡ್ತೀನೋ ಅದನ್ನು ಮಾಡೋಣ ಅಂತ. ಸೊ ಲೈಕ್ ಅದಕ್ಕೆ ಬೇಗ ಎದ್ದೊಳ್ತೀನಿ. ಈಗ ಒಂದು ಸ್ವಲ್ಪ ಕ್ಲಾಸಸ್ ತೊಗೊಬೇಕು, ಕೋರ್ಸ್ ತೊಗೊಂಡಿದ್ನಲ್ಲ ಅದನ್ನು. ಸೊ ಮುಗಿಸ್ಬಿಟ್ಟು ಏನು ನೆಕ್ಸ್ಟ್ ವೀಕ್ ಅಷ್ಟೊತ್ತಿಗೆ ಮುಗಿಸ್ಬಿಡ್ತೇನೆ ಅನಿಸುತ್ತೆ. ಮುಗ್ದೋಗುತ್ತೆ ಅದು, ಏನು ತಲೆನೋವಿಲ್ಲ. ಕಲಿತೆ ಒಂದು ಸ್ವಲ್ಪ, not bad, proud. ತಿರ್ಗಾ ಅಡುಗೆ ಬೇರೆ ಮಾಡಬೇಕು ಗುರು, ನಂಗೆ ಇದೇ ಟೆನ್ಷನ್ ಆಗಿಬಿಟ್ಟಿದೆ. ಏನು ಡೈಲಿ ಏನು ತಿನ್ನೋದು? ನೆನ್ನೆ ಪಲಾವ್ ಮಾಡಿದ್ನಾ, ನಾ ನಿನ್ನೆಲ್ಲ ಮೊನ್ನೆ ನೈಟು, ಫ್ರೈಡೇ ನೈಟ್, ಸಾರಿ ನಿನ್ನೆ ಫ್ರೈಡೇ ಅಲ್ವಾ, ಥರ್ಸ್ಡೇ ನೈಟ್ ಪಲಾವ್ ಮಾಡಿದ್ದೆ. ಅವಾಗ ಒಂದು ಸ್ವಲ್ಪ ತಿಂದೆ, ತಿರ್ಗಾ ಬೆಳಿಗ್ಗೆ ಅದೇ ತಿಂದೆ. ಓಕೆ, ಫ್ರೈಡೇ ಮಾರ್ನಿಂಗು ಬ್ರೇಕ್ಫಾಸ್ಟ್ಗೂ ಪಲಾವೇ ತಿಂದೆ, ಮಧ್ಯಾಹ್ನನೂ ಪಲಾವೇ ತಿಂದೆ, ನೈಟು ಪಲಾವೇ ತಿಂದೆ. ಇನ್ನೂ ಎಷ್ಟು ದಿನ ಅಂತ ಪಲಾವ್ ತಿನ್ನಲಿ ಹೇಳು? ತಿರ್ಗಾ ಇವತ್ತು ಸ್ಯಾಟರ್ಡೇನೂ ಏನಾನ ಅಡುಗೆ ಮಾಡಬೇಕು. ನನಗೆ ಅಡುಗೆ ಮಾಡಿ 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 ಚಿಟ್ಟಿಡ್ದೋಗಿದೆ. ಅದಕ್ಕೆ ಏನೂ ಗ್ರಾಸರೀಸ್ ಇಲ್ಲ, ಏನೂ ಇಲ್ಲ, ವೆಜಿಟೇಬಲ್ಸ್ ಇಲ್ಲ, ಏನಿಲ್ಲ. ಎರಡು ತಿಂಗಳಂದರೆ ಏನಿರುತ್ತೆ ವೆಜಿಟೇಬಲ್ಸು ಎಲ್ಲ ಸತ್ತೋಗಲ್ವ? ನಾನು ಜನ್ವರಿಲಿ ನೂರು ಡಾಲರ್ ಇಟ್ಟು ತೊಗೊಂಡಿದ್ದು. ತಿರ್ಗಾ ಇಲ್ಲಿ ಅಂದರೆ ನಾನು ಏನು ಮಾಡ್ತೀನಿ ಅಂದರೆ, ನಮ್ಮಮ್ಮ ಒಂದು ಸ್ವಲ್ಪ ಕಾಳು ಕಳಿಸಿದ್ದಾರೆ, ಹಳ್ಸ್ ಹಲಸಂದೆ ಕಾಳಲ್ಲ, ಇದು ಏನು ಇಸ್ಕಿನ ಬೇಳೆ ಕಾಳು ಕಳಿಸಿದ್ರು, ಅದು ಮುಗ್ದೋಯ್ತು. ತಿರ್ಗಾ ನೆನಾಕಿ ಒಣಗಿಸಿ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆ ಆ ಥರ ಕಾಳು ನೆನಾಕೋದು, ಅದನ್ನು ಮಾಡೋದು, ಇಲ್ಲಾಂದರೆ ಸ್ಪ್ರೌಟ್ಸ್ ಏನೋ ಏನು ಯಾ ಕಾಳು ಹೆಸ್ರೇ ಬರ್ತಲ್ಲ ಈಗ ಈಗ ಗೊತ್ತಿರುತ್ತೆ ನನಗೆ, ಕಾಳು ಹೆಸ್ರು ಟಿಪ್ ಆಫ್ the ಟಂಗಲ್ಲಿರುತ್ತೆ, ಅದು ಕಾಳು ಹೆಸ್ರು ಬರ್ತಲ್ಲ, ಏನದು ಹಸ್ moong dal, moong dal, what is moong dal? Moong dal ಅದು ಗ್ರೀನ್ ಕಲರ್ ಇರುತ್ತಲ್ಲ, ಮೂಂಗ್ ದಾಲ್ ಅಂತ ಗೊತ್ತು, ಬಟ್ ಕನ್ನಡದಲ್ಲಿ ಬರ್ತಾಯಿಲ್ಲ. ಮೂಂಗ್ ದಾಲ್ ಅಂದರೆ, ಸಾರಿ ಗೊತ್ತಿದ್ರೆ ಹೇಳಿ ಪ್ಲೀಸ್. ಮೂಂಗ್ ದಾಲು, ಸೊ ಮೂಂಗ್ ದಾಲ್ನ ನಾನು ನೆನಾಕ್ಬಿಟ್ಟು ಸ್ಪ್ರೌಟ್ಸ್ ಮಾಡಿಬಿಡ್ತೀನಿ, ಅಂದರೆ ಏನು ಮೊಳಕೆ ಬರಿಸ್ತೀನಿ. ಸೊ ಅದು ಅದು ತುಂಬ ಒಳ್ಳೇದಲ್ವ. ಸೊ ಅಟ್ಲೀಸ್ಟ್ ನಾನು ವೀಕ್ಲಿ ಒನ್ಸ್ ಟ್ವೈಸ್ ಆ ಥರ ಮಾಡ್ತೀನಿ ಅದನ್ನು. ಅದಾದಮೇಲೆ ಇನ್ನು ನನ್ನ ಹತ್ರ ಇನ್ನೊಂದು ನಮ್ಮಮ್ಮ ಇಂಡಿಯಾದಿಂದ ಕಳಿಸಿದ್ದಾರೆ, ಇಲ್ಲೆಲ್ಲೂ ಸಿಗಲ್ಲ. ನಾನು ನೋಡಿದೆ ಆಲ್ರೆಡಿ ಪಟೇಲ್ ಬ್ರದರ್ ಎಲ್ಲ ಸಿಕ್ಕಿಲ್ಲ, ಅದಕ್ಕೆ ಅದನ್ನು ಕಳಿಸಿದ್ದಾರೆ. ಫ್ರಿಜ್ಜಲ್ಲಿ ಹಂಗೆ ಫ್ರೀಝರಲ್ಲಿ ಹಾಕಿದ್ದೀನಿ. ಸೊ ಯಾವಾಗ ಬೇಕೋ ಅದನ್ನು ನೆನ್ ನೆನ್ದ ನೆನೆ ಹಾಕಿ ಆಮೇಲೆ ನಾನು ಸ್ಪ್ರೌಟ್ಸ್ ಮಾಡ್ತೀನಿ. ಅದನ್ನು ಸ್ಪ್ರೌಟ್ಸ್ ಮಾಡೋದು ಒಳ್ಳೆಯದು. ಅದೇನದು ಹೆಸರುಬೇಳೆ, ಅದು ಹೆಸರುಬೇಳೆ, ಮೂಂಗ್ ಅಂದರೆ ಹೆಸರುಬೇಳೆ. ಇನ್ನೊಂದು ಮರ್ತೋಗ್ಬಿಟ್ಟಿದೆ, ಸಾರಿ, ಹುಳ್ಳಿಕಾಳು, ಹುಳ್ಳಿಕಾಳು, ಯಾ ಹುಳ್ಳಿಕಾಳು ನೆನೆಹಾಕಿ ಅದನ್ನು ಸಾಂಬಾರು ಮಾಡ್ತೀನಿ. ನಂಗೆ ಫೇವ್ರೇಟು. ಸೊ ನನ್ನ ಫೇವ್ರೇಟಲ್ಲಿ ಸಾಂಬಾರಲ್ಲಿ ಫೇವ್ರೇಟ್ ಅಂದರೆ ಇದು ನುಗ್ಗೆಕಾಯಿ ಸೊಪ್ಪು ಬರುತ್ತಲ್ಲ, ಅದರಿಂದ ನಾವು ಮೊಸ್ ಮೊಸಪ್ಪು ಅಂತೀನಿ, ಇದನ್ನು ಸಾರು ಥರ ಮಾಡ್ತೀವಲ್ಲ, ಅದು ನನ್ನ ಫೇವ್ರೇಟು. ಸೊಪ್ಪು ಅಂದರೆ ನಂಗೆ ಸಿಕ್ಕಾಪಟ್ಟೆ ಫೇವ್ರೇಟು. ಸಾರು ಮಾಡಿದ್ರೆ ಮಾತ್ರ, ಇದು ಉಪ್ಸಾರು ಥರ ಮಾಡ್ತೀವಲ್ಲ ಕರ್ನಾಟಕದಲ್ಲಿ, ಅದು ನನ್ನ ಫೇವ್ರೇಟಲ್ಲಿ ಫೇವ್ರೇಟು. ಒಂದು ಸತಿ ತಂದಿದ್ದೆ ಇಲ್ಲಿ, ಸಿಕ್ಕಾಪಟ್ಟೆ ರೇಟ್ ಇದೆ. ಅದಾದಮೇಲೆ ನಾನು ಇಲ್ಲಿ ಯಾವತ್ತೂ ನೋಡಿಲ್ಲ, ತೊಗೊಂಬರೋಣ ಅಂದೆ. Because ಇದೇನು ಆ ಸೊಪ್ಪಲ್ಲಿ ತುಂಬ ಐರನ್ ಕಂಟೆಂಟ್ ಇರುತ್ತೆ, ಒಳ್ಳೆಯದು, ಒಳ್ಳೆ ಹೆಲ್ತ್ಗೆ ತಿನ್ನಬೇಕು. ಒಂದೇ ಒಂದು ಸತಿ ತೊಗೊಂಬಂದೆ. ಎಷ್ಟು ಎಷ್ಟಿರ್ಬೋದು ಗೊತ್ತಾ, ಒಂದು ಬಂಚ್ ಆಫ್ the ಅದು ಸೊಪ್ಪಿಗೆ, ಏನು ನುಗ್ಗೆಕಾಯಿ ಸೊಪ್ಪಿಗೆ ಸಿಕ್ಸ್ ಡಾಲರ್ಸ್ ಪೇ ಮಾಡಿದೆ ಗುರು. ಅದೇ ತುಂಬ ಎಕ್ಸ್ಪೆನ್ಸಿವ್ ಆಗಿತ್ತು. ಆದರೆ ನಾನು ನನಗಿಷ್ಟ, ತುಂಬ ಅಂದರೆ ಇಷ್ಟ ನನಗೆ ತಿನ್ನೋಕಂದರೆ. ಅದು ಸೊಪ್ಪು ಎಳೇದಾಗಿರುವಾಗ ತೊಗೊಂಬಂದು ನೀವು ಅಡುಗೆ ಮಾ ಲೈಕ್ ಸೊಪ್ಪಿನ ಸಾರು ಮಾಡಿ ತಿಂತಾಯಿದ್ರೆ ಅದು ಹಾಗೆ ಕರ್ಗೋಗ್ಬಿಡುತ್ತೆ ಐಸ್ ಥರ. ಅದು ನೀವು ಅಗಿಯೋದು ಬೇಡ, ಹಾಗೆ ಕರ್ಗೋಗ್ಬಿಡುತ್ತೆ. ಸೊ ಅದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಇಲ್ಲಿ ನನಗೆ ಒಂದೇ ಒಂದು ಸತಿ ಸಿಕ್ತು. ಅದಾದಮೇಲೆ ನೋ ನೋಡಿದೆ, ಎಲ್ಲೂ ಸಿಗಲಿಲ್ಲ. ನಾನು ಹೋಗೋದೇ ಗ್ರಾಸರೀಸ್, ಯಾರಿಗೂ ಹೇಳಬೇಡಿ, ನಾನು ಹೋಗೋದೇ ಎರಡು ಎರಡು ಮೂರು ತಿಂಗ್ಳಿಗೆ ಒಂದು ಸತಿ. ಅದಕ್ಕೆ ನಾನು ಸಪ್ರೇಟಾಗಿ ನಾನು ಅಡುಗೆ ಮಾಡ್ಕೊಳೋಕೆ ಮಾಡಿದ್ದು. ಯಾಕಂದರೆ ನೂರು ನೂರು ಡಾಲರ್ ಯಾವಳು ಖರ್ಚು ಮಾಡ್ತಾಳೆ ತಿಂಗಳಿಗೆ. ಅಂದರೆ ಅವಾಗವಾಗ ಹಾಲು ತರೋದು ಅದು ಇದು ಮಾಡ್ತಾಯಿರ್ತೀನಿ. ಮೊನ್ನೆ ನಿನ್ನೆ ತಾನೇ ಮೊಸರು ಮಾಡ್ಕೊಂಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು, ದುಡ್ಡು ಬೇಕು ನನಗೀಗ, ದುಡ್ಡು ಬೇಕು ಅದಕ್ಕೆ. ಆದರೂ ತಿಂತೀನಿ ಚೆನ್ನಾಗಿ ಎಲ್ಲ ಸ್ಪ್ರೌಟ್ಸ್ ಮಾಡಿಕೊಂಡೆ. ಲಾಸ್ಟ್ ವೀಕೆಲ್ಲ ಬರೀ ಕಾಳು ನೆನೆ ಹಾಕೊಂಡೆ, ಅಂದರೆ ಇದು ಏನೇನು ಕಾಳಿದೆಯೋ ಎಲ್ಲ ಕಾಳು ನೆನೆ ಹಾಕ್ಕೊಂಡೆ. ಒಂದು ಸತಿ ಸ್ಪ್ರೌಟ್ಸ್ ಅಂದರೆ ಹೆಸ್ರು ಬೇಳೆದು ಸ್ಪ್ರೌಟ್ಸ್ ಮಾಡಿಕೊಂಡೆ, ಅದ್ರಲ್ಲಿ ಸಾರು ಮಾಡಿಕೊಂಡೆ. ಇನ್ನೊಂದು ದಿನ ಚನ್ನಾದಲ್ಲಿ ಬರುತ್ತಲ್ಲ, ಅದು ವೈಟ್ ಚನ್ನ ಬರುತ್ತಲ್ಲ, ಅದನ್ನು ಮಾಡಿದೆ. ಇನ್ನೊಂದು ದಿನ ಬ್ರೌನ್ ಚನ್ನ ಬರುತ್ತಲ್ಲ, ಬ್ರೌನ್ ಚನ್ನ ಅದನ್ನು ಸೋಕ್ ಮಾಡಿ ಅದನ್ನು ಮಾಡಿದೆ. ಇನ್ನೊಂದು ದಿನ ನಮ್ಮಮ್ಮ ಕಳಿಸಿದ್ದು ಹೆಸ್ರು ಕಾಳು ಅಂದರೆ ಏನದು ಮರ್ತೋಯ್ತು ಬಿಡಿ, ಅದನ್ನ ನೆನಾಕಿ ಸ್ಪ್ರೌಟ್ಸ್ ಮಾಡಿ ಅದನ್ನು ಮಾಡಿದೆ. ಅಂದರೆ ಒಂದಿನ ಮುಂಚೆನೇ ಪ್ಲ್ಯಾನ್ ಮಾಡಿರ್ತೀನಿ, ಸೊ ಇವತ್ತು ಇವತ್ತು ಮಾಡೋಣ, ಇವತ್ತು ಮಾಡೋಣ ಅಂತ. ಪ್ಲ್ಯಾನ್ ಅಂದರೆ ಓಕೆ, ಕಾಳು ಮಾಡುವಾಗ ಮಾತ್ರ ಪ್ಲ್ಯಾನ್ ಮಾಡ್ತೀನಿ ನಾನು, ಇಲ್ಲಾಂದರೆ ರ್ಯಾಂಡಮಾಗಿ ಮಾಡ್ತೀನಿ. ಲೈಕ್ ಇಲ್ಲಾಂದರೆ ಚಿಕನ್ ಇದೆ ಈಗ, ಚಿಕನ್ ತೊಗೊಂಬಂದೆ. ರೈಸ್ ಬ್ಯಾಗು ಮಾ ಆಗೋಗಿತ್ತು ಗುರು. ರೈಸ್ ಬ್ಯಾಗು ಟ್ವೆಂಟಿ ಡಾಲರ್ಸ್ಗೇನೋ ಕೊಟ್ಟು ತೊಗೊಂಬಂದಿದ್ದೀನಿ, ಟ್ವೆಂಟಿ ಡಾಲರ್ಸ್ ರೈಸ್ ಬ್ಯಾಗು, ಯಾಕಂದರೆ ರೈಸ್ ಆಗೋಗಿತ್ತು. ಆಮೇಲೆ ಲಾಸ್ಟ್ ವೀಕು ಚಿಕನ್ ಸಾಂಬಾರು ಮಾಡಿ ಮುದ್ದೆ ಮಾಡ್ಕೊಂಡಿದ್ದೆ. ಇದೇ ಆಯಿತು ನನಗಂತೂ ತಲೆ. ಇವತ್ತು ಏನು ಮಾಡಬೇಕಂತ ಇನ್ನೂ ಗೊತ್ತಿಲ್ಲ. ಮ್ಯಾಗಿ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡೆ. ಈಗ ಮ್ಯಾಗಿ ಮಾಡ್ಕೊಂಡು ತಿಂದರೆ ನೈ ಮಧ್ಯಾಹ್ನಕ್ಕೆ ನೈಟಿಗೆ ಏನು ತಿನ್ನೋದು, ಅದೇ ಯೋಚನೆ ಮಾಡ್ತಾಯಿದ್ದೀನಿ, ಏನು ಮಾಡೋದಂತ. ಏನು ಇಲ್ಲ.
ಚಿಕನ್ ಇದೆ, ಚಿಕನ್ ಮಾಡೋದಾ ಇಲ್ಲಾಂದರೆ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದಾ? ಉಪ್ಪಿಟ್ಟು ಯಾ ತಿ ಚೆನ್ನಾಗಿರುತ್ತೆ ಉಪ್ಪಿಟ್ಟು, ಬಟ್ ಒಂದೇ ಟೈಮಿಗೆ ಉಪ್ಪಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ಅದನ್ನೇ ನೈಟು ತಿನ್ನೋಕ್ಕಾಗಲ್ಲ ನನಗೆ. ಏನು ಮಾಡೋದಂತಾನೆ ಅರ್ಥ ಆಗ್ತಾಯಿಲ್ಲ. ನೋಡ್ತೀನಿ. ರಾಜ್ಮಾ ಇದೆ, ರಾಜ್ಮಾ ಅದು ಯಾವ ರಾಜ್ಮಾನೋ ಗೊತ್ತಿಲ್ಲ. ಆ ರಾಜ್ಮಾ ತಂದಿದ್ದೀನ. ಆ ರಾಜ್ಮಾ ಒಂದು ಎರಡು ಒಂದು ಸತಿ ಮಾಡಿದ್ದೆ, ಎರಡು ದಿನ ನೆನಾಕಿದ್ದೀನಿ ಆ ರಾಜ್ಮಾನ. ರಾಜ್ಮಾ ನೆನಾಕಿ ಹತ್ತು ವಿಸಲ ಹದ್ ಹನ್ನೆರಡು ಹದಿನೈದು ವಿಸಿಲ್ ಕೊಟ್ಟಿದ್ದೀನಿ. ಇನ್ನೂ ಸರಿಯಾಗಿ ಕುಕ್ಕಾಗಿಲ್ಲ ಅದು, ಹಿಂಗೆ ಮೆತ್ತಗೆ ಆಗ್ತಾಯಿಲ್ಲ ಅದು. ಅದು ಯಾವ ರಾಜ್ಮಾನೋ ಗೊತ್ತಿಲ್ಲ ಅದು ಗುರು, ಯಪ್ಪ. ಅದು ಅಡಿ ಅದು ಕುಕ್ ಏನೋ ಬೇಯ್ತಾನೇ ಇಲ್ಲ. ನನಗಂತೂ ಸಾಕಾಗಿ ಅದೇ ತಿಂದೆ ನಾನು. ಅದು ಚೆನ್ನಾಗಿರಲಿಲ್ಲ, ಏನೋ ತಿಂದರೂ ಇನ್ನೂ ಗಟ್ಟಿ ಬೇಯ್ ಬೆಂದೇ ಇಲ್ಲ ಅದು. ಅದಾದಮೇಲೆ ಸುಮ್ಮನಾದೆ, ಬಿಸಾಕ್ಬಿಟ್ಟೆ ಅವತ್ತು. ಆಚೆ ಹೋಗಿ ತಿನ್ನೋಕ್ಕೆ ನನಗೆ ದುಡ್ಡು ಖರ್ಚು ಮಾಡೋಕ್ಕೆ ಇಷ್ಟ ಇಲ್ಲ. ಈ see this is the situation of me. ಏನು ಮಾಡೋದಂತ ಗೊತ್ತಾಗ್ತಾಯಿಲ್ಲ. So idea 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 ನೋಡ್ತೀನಿ, ಒಂದು ರೌಂಡ್ ಹಾಕ್ತೀನಿ ಏನಿದೆ ಅಂತ. ಟೊಮೆಟೊಸ್ ಇದೆ, ಮೇ ಬಿ ಚಪಾತಿ ಮಾಡಿಬಿಟ್ಟು ಟೊಮೆಟೊ ಗೊಜ್ಜು ಮಾಡ್ಕೊಂಬಿಡ್ತೀನಿ. ಅದೇ ಮಾಡಿಬಿಡೋಣಲ್ಲ, ಟೊಮೆಟೊ ಗೊಜ್ಜು ಮಾಡಿಬಿಟ್ಟು ಚಪಾತಿ ಮಾಡಿಬಿಡ್ ಚಪಾತಿ ಇಟ್ಟಿದೆ ಅಷ್ಟೇ. ಸ್ಪಿನಿಚ್ ತರ್ತೀನಿ ನೆಕ್ಸ್ಟ್ ವೀಕು. ನಾನು ಗಿಡ ಹಾಕಿದ್ದೀನಿ. ಸೊ ಈಗ ಮಾ ಫೆಬ್ರವರಿಲಿ ನಾನು ಹಾಕಿದ್ದು ಆಲ್ರೆಡಿ ಬೆಳೆದಿದೆ, ತೋರಿಸ್ತೀನಿ. ಸೊ ಏನೋ ಈಗ ಹಾಕಿದ್ರೆ ತ್ರೀ ಮಂತ್ಸ್ ಅಷ್ಟೊತ್ತಿಗೆ ಬನ್ ಅದು ಒಂದಿಷ್ಟು ಶುದ್ಧ ಆಗಿರುತ್ತಲ್ವ. ಸೊ ಇಷ್ಟು ಶುದ್ಧ ಆಗಿರುವಾಗ ನಾನು ಲೈಕ್ ಟ್ರಾನ್ಸ್ಫರ್ ಮಾಡಿದ್ರೆ ಇನ್ನೊಂದು ಪಾಟ್ಸಿಗೆ, ಅವಾಗ ನನ್ನ ಸಮ್ಮರ್ ಆ್ಯಕ್ಚುಯಲ್ ಸಮ್ಮರ್ ಇರುವಾಗ ನನಗೊಂದು ಸ್ವಲ್ಪ ಆದರೂ ಏನೋ ಟೊಮೆಟೊಸ್ ಬಿಡೋದು ಎಲ್ಲ ನೋಡಿ ಖುಷಿ ಆಗುತ್ತೆ. ನಾನು ಯಾ ಲಾಸ್ಟ್ ಇಯರ್ ಏನು ಮಾಡಿದೆ ಅಂದರೆ ಸಮ್ಮರ್ ಬಂದಮೇಲೆ ಹಾಕಿದೆ. ಅದನ್ನು ತ್ರೀ ಫೋರ್ ಮಂತ್ಸ್ ಆಯಿತು ಅದು ಇಷ್ಟು ದೊಡ್ಡದಾಗಕ್ಕೆ. ಅದನ್ನು ರೀಪ್ಲ್ಯಾಂಟ್ ಮಾಡಿ ರೀಪ್ಲ್ಯಾಂಟ್ ಮಾಡಿದ್ರೆ ಇನ್ನೊಂದು ಪಾಟಿಗೆ ಅದು ಒಂದು ತ್ರೀ ಫೋರ್ ಮಂತ್ಸ್ ಆಗುತ್ತೆ ಇಷ್ಟಿಷ್ಟು ಬೆಳೆಯೋಕ್ಕೆ. ಅವಾಗ ವಿಂಟರ್ ಬಂದ್ಬಿಡ್ತು, ಅದು ಸತ್ತೋಯ್ತು. ಸೊ ಇವಾಗ ಈ ವರ್ಷ ಏನು ಮಾಡಿದೆ, ಪ್ಲ್ಯಾನ್ ಮಾಡಿದೆ ಈಗಲೇ ಹಾಕೋಣ. ಸೊ ಅದು ಬೆಳೆಯೋ ಅಷ್ಟು ಈಗ ಮೇ ಮೇವರೆಗೂ ಇನ್ನೊಂದು ಸ್ವಲ್ಪ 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 ವಿಂಟರ್ ಚಳಿ ಇರುತ್ತೆ. ಸೊ ಅಲ್ಲಿವರೆಗೂ ಏನು ಮನೇಲಿ ಇಟ್ಟಿದ್ದೀನಿ, ಒಳಗಡೆ ಇಟ್ಟಿದ್ದೀನಿ. ಸೊ ಅಲ್ಲಿ ಬೆಳಗ್ಗೆವರೆಗೂ ಒಳಗಡೆ ಇರಲಿ, ಆಮೇಲೆ ಸಮ್ಮರ್ ಬಂದಾಗ ಆಚೆ ಇಡೋಣ ಅಂತ ಹಂಗೆ ಪ್ಲ್ಯಾನ್ ಮಾಡಿದ್ದೀನಿ. ಈಗ ಇದನ್ನು ಹಾಕಬೇಕು ಮೇ ಮೆಂತ್ಯ ಬೇಕಂದರೆ ತಂದರೆ ಟೂ ಡಾಲರ್ಸ್ ಮೆಂತ್ಯ ಆಚೆ ಕಡೆಯಿಂದ ತಂದರೆ, ನಾನೇ ಅದೊಂದು ಸ್ವಲ್ಪ ಬೀಜ ತಂದುಬಿಟ್ಟು ಹಾಕಿದ್ರೆ ಫ್ರೆಶ್ ಆಗು ಇರುತ್ತೆ.
ಏನು ಹಾಕೋದು ಒಂದು ಐದು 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 ನಿಮಿಷನೂ ಆಗಲ್ಲ ಗುರು, ಟೂ ತ್ರೀ ಸೆಕೆಂಡ್ಸ್ ಆಗುತ್ತೆ ಹಿಂಗೆ ಬಿಸಾಕಿದ್ರೆ. ಆಮೇಲೆ ಡೈಲಿ ಒಂದು ಸ್ವಲ್ಪ ಹೋಗುವಾಗ ಬರುವಾಗ ಒಂದು ಸ್ವಲ್ಪ ನೀರು ಹಾಕೋಕ್ಕಾಗಲ್ವ ನನಗೆ? ಅದೇನು ಬ್ರಹ್ಮವಿದ್ಯೆ, ಬ್ರಹ್ಮ ಕೆಲಸನ? ಫ್ರೆಶ್ಶಾಗಿ ಬರುತ್ತೆ, ನಮಗೊಂಥರ ಮೈಂಡ್ ರಿಫ್ರೆಶ್ ಥರ ಆಗುತ್ತೆ. ಸೊ ಅದಕ್ಕಂತ ನಾನು ಪ್ಲ್ಯಾನ್ ಮಾಡಿ ಮಾಡಿದೆ. ಈಗ ಒಂದು ಸ್ವಲ್ಪ ಓದ್ಕೊಳೋಣ, ಜಾಸ್ತಿ ಆಯಿತು ಮಾತಾಡಿ. ಕತ್ ನೋಡಿ ಹಿಂಗೆ ನೋವ್ತಾ ಇದ್ದೀನಿ, ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಹಂಗೆ ಇಟ್ಕೊಂಡಿದ್ದೀನಿ. ಆಫ್ಟರ್ ಸ್ಟಡೀಸ್ ಈಗ ಒಂದು ಸ್ವಲ್ಪ ಬಟ್ಟೆ ಒಗೆಯೋದಿದೆ. ನಾನು ಒಗೆಯಲ್ಲ, ಮಿಷಿನ್ಗೆ ಹಾಕಬೇಕು. ಆದರೆ ನನ್ನ ಶೂಸ್ ನನ್ನ ಕೈಯಲ್ಲೇ ಒಗ್ಕೊಳ್ತೀನಿ. ಎರಡು ಮೂರು ಸತಿ ವಾಷಿಂಗ್ ಮಿಷಿನಲ್ಲಿ ಹಾಕಿ ಡ್ರೈಯರಲ್ಲಿ ಹಾಕಿ ಶೂಸ್ನ ಹಾಳು ಮಾಡಿದ್ದೀನಿ, ಚೆನ್ನಾಗಿರೋ ಶೂಸ್ನ. ಸೋ ಕಂಫರ್ಟಬಲ್ ಆಗಿದೆ. ಸೊ ನೋಡಿ ಹೇಗಿದೆ ಸ್ಥಿತಿ. ಸೊ ಸ್ವಲ್ಪ ಬ್ರಷ್ ಇದೆ, ಸೋಪ್ ಇದೆ, ಉಜ್ಜಾಕ್ಬಿಡ್ತೀನಿ. ಆ್ಯಂಡ್ ನಂದು ಇದು ಅಷ್ಟೇ ಎಷ್ಟೊಂದು ಗಲೀಜಾಗಿದೆ. ವಾಷಿಂಗ್ ಮಿಷನ್ಗೆ ಹಾಕಿದ್ರೆ ಹಾಗೆ ಇರುತ್ತೆ, ಕಲೆ ಏನೂ ಹೋಗಿರಲ್ಲ. ಅದಕ್ಕೆ ಯಾವ್ದ್ಯಾವ್ದು ನನಗೆ ಬೇಕೋ ಅದನ್ನು ಮಾತ್ರ ಕೈಯಲ್ಲಿ ಒಕ್ಕೊಂಡು ತಿರ್ಗಾ ವಾಷಿಂಗ್ ಮಿಷನ್ಗೆ ಹಾಕ್ತೀನಿ. Let's do it. First ನಾನು ಜಾಕೆಟ್ ಹೋಗ್ಬಿಡೋಣ. ಫುಲ್ಲು ಗಲೀಜಾಗಿದೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ, ವೈಟ್ ಇರೋದು. ಬ್ಲ್ಯಾ ವೈಟ್ ತೊಗೊಬಾರ್ದಾಗಿತ್ತು ಅಂದ್ಕೊತೀನಿ, ಏನೋ ತೊಗೊಂಡೆ ಚೆನ್ನಾಗಿದೆ ಅಂತ ಈಗ ಗೊತ್ತಾಗ್ತದೆ. ಫುಲ್ಲು ಬ್ಲ್ಯಾಕ್ ಆಗಿದೆ, ಏನು ಮಾಡೋಕ್ಕಾಗಲ್ಲ ಸಮ್ಟೈಮ್ಸ್. ಸುಮ್ಮನೆ ಉಜ್ಜಾಕ್ತೀನಿ ಅಷ್ಟೇ, ಉಜ್ಜಿ ತಿರ್ಗಾ ವಾಷಿಂಗ್ ಮಿಷನ್ಗೆ ಹಾಕ್ತೀನಿ. ನಾನೇ ಅವಳ ಕೈಯಲ್ಲಿ ಒಗಿತಾಳೆ, ಕೈಯಲ್ಲೆಲ್ಲ ಒಗೆಯೋ ಸೀನೇ ಇಲ್ಲ ನನಗಂತೂ. ಸ್ಟಾರ್ಟಿಂಗಲ್ಲಿ ಮಾಡ್ತಾಯಿದ್ದೆ. ಸ್ಟಾರ್ಟಿಂಗಲ್ಲಿ ಏನಿತ್ತಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಹೆಂಗಿತ್ತಂದರೆ, ಸೊ we should ಎಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ ನಾನು, ಹೆಂಗಿತ್ತಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ವಾಷಿಂಗ್ ಮಿಷಿನ್ ಇರಲಿಲ್ಲ ಒಳಗಡೆ ಮನೆಯಲ್ಲಿ, ನಮ್ಗೀಗ ಹೇಗಿದೆ ಅಲ್ಲಿ. ಸೊ ಅಲ್ಲೇನಿತ್ತಂದರೆ ನಾವು ಟೂ ರುಪೀಸ್ ಕಾಯಿನ್ ಹಾಕಿ, I mean two dollars sorry two dollars coin ಹಾಕಬೇಕು ವಾಷಿಂಗ್ಗೆ, two dollars fifty cents like that ಡ್ರೈಯರಿಗೆ coin ಹಾಕಬೇಕಾಯ್ತು. So ಯಾವಾಗಲೂ ವೀಕ್ಲಿ ಒಂದೊಂದು ಸತಿ ಐದೈದು ಡಾಲರ್ ಹೋಗ್ಬಿಡತ್ತೆ. ಅದಕ್ಕೆ ಏನು ಮಾಡ್ತಾಯಿದ್ದೆ, ಕೈಯಲ್ಲಿ ಹೋಗ್ಕೊತಾ ಇದ್ದೆ ಯಾವ್ದು ಯಾವ್ದು ಬೇಕು ಅದು. ಈಗ ಹಂಗೆ ಮಾಡಲ್ಲ, ಫ್ರೀಯಾಗಿ ವಾಷಿಂಗ್ ಮಿಷಿನ್ ಇರುವಾಗ ಆ ಥರ ಏನು ಕೈಯಲ್ಲಿ ಒಕ್ಕೊಬೇಕು. ಸೊ ಒಣಗಾಕೋಕ್ಕೂ ಜಾಗ ಇರಲ್ಲ, ಅದಕ್ಕೆ ನಾನು ವೀಕ್ಲಿ ಒನ್ಸ್ ಹಾಕ್ತೀನಿ, ಜಾಸ್ತಿ ಇದ್ದರೆ. ಆದರೂ ವೀಕ್ಲಿ ಒನ್ಸ್ ಹಾಕ್ತೀನಿ ಎಲ್ಲ, ಏನು ಬೆಡ್ ಕವರು, ನನ್ನ ಟವಲ್ಲು ಎಲ್ಲ ಹೀಗೆ ಲೈಫ್.
ಈಗ ನನ್ನ ಶೂಸ್ ಸ್ಥಿತಿ ಹಿಂಗಿದೆ. ನೀರು ಬೀಳ್ತಾ ಇದೆ, ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದೀನಿ. ನಮ್ಮಮ್ಮ ಏನಾನ ಹಳೆ ಶೂಸ್ ನೋಡಿದರೆ ಕ್ಯಾಕ್ರೋಸ್ ಮಗಕ್ಕೆ ಹೋಗಿದ್ರು, ಒಂದು ವಾರಕ್ಕೊಂದ್ಸತಿ ಶೂಸ್ ತೊಳ್ಕೊಳಕ್ಕಾಗಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ, ತೊಳ್ಕೊಳಕ್ಕಾಗಲ್ಲ. ಬೇರೆ ತೊಗೊಬೋದು, ಬಟ್ ನನಗೆ ತುಂಬ ಕಂಫರ್ಟಬಲ್ ಆಗಿದೆ ಶೂಸು. ಬೇರೆ ಚೇಂಜ್ ಮಾಡಿದ್ರೆ ಅದಕ್ಕೆ ಕ ಅಡ್ಜಸ್ಟ್ ಆಗೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. I am very comfortable with this shoes. ನನಗೆ ಚೇಂಜ್ ಮಾಡೋಕ್ಕೆ ಇಷ್ಟ ಆಗ್ತಿಲ್ಲ, ಅದಕ್ಕೆ ಇದೇ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲೇ ಹಿಂಗೆ ತೊಳ್ದು ತೊಳ್ದು ಹಾಕ್ಕೊತೀನಿ. ವೀಕ್ಲಿ ಒನ್ಸ್ ತೊಳಿಬೇಕು, ಬಟ್ ಸೋಂಬೇರಿತನ ಮಾಡ್ತೀನಿ ತೊಳೆಯೋಕ್ಕೆ. ಯಾವಾಗ ತೊಳಿತಾಳೆ ಅಂತ. ಅದಕ್ಕೆ ತುಂಬ ಗಲೀಜಾಗಿತ್ತು, ಅದಕ್ಕೆ ತೊಳೆದು ಇಟ್ಟಿದ್ದೀನಿ. ಹೀಗೆ ಆಮೇಲೆ ಆಚೆ ಇಟ್ಕೊಬೇಕು. ಹಲ್ಲುಜ್ಜಕ್ಕೆ ಮರ್ತೋಗ್ಬಿಟ್ಟಿದ್ದೆ, ಸ್ನಾನ ಮಾಡ್ಬೇಕಾದ್ರೆ ನೆನಪಾಯ್ತು ಹಲ್ಲೇ ಉಜ್ಜಿಲ್ಲಲ್ಲ ಅಂತ. ಅದಕ್ಕೆ ಈಗ ಹಲ್ಲುಜ್ತಾ ಇದ್ದೀನಿ. ನಿಮಗೂ ಈ ಥರ ಯಾವಾಗ ಆಗುತ್ತಾ? ನನಗೆ ಬೇಜಾನ್ ಸತಿ ಆಗುತ್ತೆ, ಅಯ್ಯೋ ಹಲ್ಲುಜ್ಜದೆ ಮರ್ಕೊ ಮರ್ತೋಗ್ಬಿಟ್ಟೆ, ಅಯ್ಯೋ ಇವತ್ತು ಬಿಡು ಹಂಗೆ ಹೋಗ್ಬಿಡೋಣ ಅಂತ. ಎಷ್ಟೊಂದು ಸತಿ ಎಷ್ಟೊಂದು ಸತಿ ಅಲ್ಲ, ಒಂದು ಎರಡು ಮೂರು ಸತಿ ಹಂಗೆ ಮಾಡಿದ್ದೀನಿ. ಆದರೆ ಟೈಮ್ ಇದ್ದರೆ ಹಲ್ಲುಜ್ಕೊಂಡು ಹೋಗ್ಬಿಡ್ತೀನಿ. ಸೊ ರೆಡಿ ಆದೆ ಫೈನಲಿ. ಈಗ ಸ್ನೋ ಬೀಳೋದು ಕಮ್ ಸ್ನೋ ಬೀಳ್ತಲ್ಲ ಸುಮ್ಮನೆ. ಅವಾಗ ಒಂದೆರಡು ಏನೋ ಹನಿ ಉದುರು ಆಡುತ್ತಲ್ಲ ಮಳೆ ಬರುವಾಗ, ಹಂಗೆ ಉದುರಾಡ್ತು, ಆಮೇಲೆ ಸುಮ್ಮನಾಗಿದೆ. ಆಲ್ರೆಡಿ ಹತ್ತು ಗಂಟೆ, ತಿಂಡಿ ತಿಂದಿಲ್ಲ, ತಿಂಡಿ ಮಾಡಲ್ಲ, ಡೈರೆಕ್ಟ್ ಚಪಾತಿ ಮತ್ತು ಹೇಳಿದ್ನಲ್ಲ ಟೊಮೆಟೊ ಗೊಜ್ಜು ಮಾಡ್ತೀನಂತ, ಅದು ಮಾಡಿಬಿಡ್ತೀನಿ. ಅದಾದಮೇಲೆ ಅದೇ ಗ್ರಾಸರಿ ಶಾಪಿಂಗ್ ಹೋಗಬೇಕು. ಒಂದು ಹನ್ನೆರಡು ಗಂಟೆಗೆ ಬಿಡೋಣ ಅಂದ್ಕೊಂಡಿದ್ದೀನಿ, ಅದಕ್ಕೆ ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ಬೇಗ ಬೇಗ ತಿನ್ನಬೇಕು. ಈಗಲೇ ಕುಕ್ ಮಾಡಿದ್ರೆ ಟೂ ರೀಸನ್ಸ್ ಇದೆ ಬೇಗ ಕುಕ್ ಮಾಡೋದಕ್ಕೆ. ಒನ್ ರೀಸನ್ ಬಂದು ನಾನು ಗ್ರಾಸರಿ ಶಾಪಿಂಗ್ ಹೋಗಬೇಕು, ಅಡುಗೆ ತರಕಾರಿ ತರಕ್ಕೆ ಹೋಗಬೇಕು. ಇನ್ನೊಂದು ಬಂದು ನನ್ನ ರೂಮ್ಮೇಟು ಒಂದು ಗಂಟೆಗೆ ಬರ್ತಾಳೆ. ಅವಳು ಬಂದರೆ ಎಲ್ಲ ಸ್ಟೌವು ಫ್ರೀನೇ ಇರಲ್ಲ, ಒಂದು ನಾಲ್ಕು ಸ್ಟವ್ ಮೇಲೆ ಏನೇನೋ ಇಟ್ಟಿರ್ತಾಳೆ. ಎರಡು ಸ್ಟವ್ ತುಂಬ ಜೋರಾಗಿ ಉರಿಯುತ್ತೆ, ಇನ್ನೆರಡು ಏನು ಅಷ್ಟೊಂದು ಉರಿಯೋಲ್ಲ. ಸೊ ನಾನು ಒಂದು ಎರಡ್ರ ಮೇಲೂ ಇಟ್ಟರೆ ನಾನು ಎಲ್ಲಿ ಮಾಡೋದು ಅಡುಗೆ, ನಂಗೆ ಟೈಮ್ ಆಗೋಗ್ಬಿಡುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಹನ್ನೊಂದು ಗಂಟೆಗೆ ಅಡುಗೆ ಮಾಡ್ಕೊಂಬಿಡ್ತೀನಿ. ಏನಾನ ಮಾಡೋದಿದ್ರೆ ಕುಕ್ಕಿಂಗ್ ಏನಾನ, ಅದಾದಮೇಲೆ ಅವ್ರು ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ. ಸೊ ಏನೋ ಅಂಡರ್ಸ್ಟ್ಯಾಂಡಿಂಗಲ್ಲೇ ಹೋಗಬೇಕು ರೂಮ್ಮೇಟ್ಸಲ್ಲಿ ಜೊತೆ ಇರುವಾಗ. ಈಗ ಒಂದು ಸ್ವಲ್ಪ ಹೊಟ್ಟೆ ಹಸಿತಾ ಇರೋದಕ್ಕೆ ಮಖಾನ ಇದೆ, ಮಖಾನ ಫ್ರೈ ಮಾಡ್ಕೊಂಡು ತಿಂತೀನಿ. ಇವತ್ತು ಬ್ಲೇಡ್ ಹೊಲಿಯೋ ಕಾರ್ಯಕ್ರಮ. ನನ್ನ ಗ್ರಾಸರೀಸ್ ತರುವಾಗೆಲ್ಲ ಅಳು ಬರುತ್ತೆ, ಯಾವಳು ಹೋಗ್ತಾಳೆ ಅಂತ. ನೂರು ಡಾಲರ್ ನೂರೈವತ್ತು ಡಾಲರ್ ಸುಮ್ಮನೆ ಖರ್ಚಾಗುತ್ತೆ ಗುರು, ಅದು ತಿನ್ನಲೇಬೇಕಲ್ವ ಜೀವನ ಮಾಡಬೇಕಂದ್ರೆ. ಜೀವನ
ಸೊ ಮಖಾನ ಆಲ್ರೆಡಿ ಖಾಲಿಯಾಗಿದೆ. ಇವತ್ತು ಹೋಗಿ ತೊಗೊಂಡು ಇವತ್ತು ಹೋಗ್ತೀನಿ, ತೊಗೊಂಬರ್ತೀನಿ ದೊಡ್ಡದು ಪ್ಯಾಕು. ಸೊ ಇದು ಇಷ್ಟಕ್ಕೆ ಎಷ್ಟು ಗೊತ್ತಾ? ಆರು ಡಾಲರ್ ಕೊಟ್ಟಿದ್ದೀನಿ. ಅದು ಫುಲ್ಲು ಗಾಳಿ ಹೋಗ್ಬಿಟ್ಟಿರುತ್ತೆ. ಆರು ಡಾಲರ್ ಕೊಟ್ಟಿದ್ದೀನಿ. ಎಕ್ಸ್ಪೆನ್ಸಿವ್ ಅಲ್ವಾ? ನೀವು ಇಂಡಿಯಾದಲ್ಲೂ ಅಷ್ಟೇ, ನಮ್ಮ ಅಮ್ಮ ತರೋರು ನೂರು ಗ್ರಾಮ್ಗೆ ನೂರು ರೂಪಾಯಿ. ಒಬ್ಬೋ ಒಂದು ಗ್ರಾಮ್ಗೂ ನೂ ಒಂದು ರೂಪಾಯಿಯಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಮಾತ್ರ. ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇದೆ. ಆದರೆ ಹೆಲ್ತಿಗೆ ತುಂಬ ಒಳ್ಳೆಯದು. ಅದಕ್ಕೆ ಹೆಲ್ದಿ ಏನೇನು ಹೆಲ್ದಿ ಇದೆಯೋ ನಾನು ಅದೆಲ್ಲ <laughs> ಮಾಡ್ತೀನಿ. ಹೆಲ್ದಿಯಾಗಿರಲೇಬೇಕಲ್ಲ. At the end of the day ನಾವು ಏನು ತಿಂತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹೆಲ್ದಿ ಫುಡ್ ತಿನ್ನಬೇಕು. ಸಾರಿ, ನಾನು ನೀಟಾಗಿ ರೆಡಿ ಆಗಿಲ್ಲ, ಲಿಪ್ಸ್ಟಿಕ್ ಎಲ್ಲ ಹಾಕೊಂಡಿಲ್ಲ, ನನಗೆ ಇಷ್ಟ ಆಗಲ್ಲ ಮನೇಲಿರುವಾಗ ಹಾಕೊಳಕ್ಕೆ. So anyway, I'm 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 what I am. I don't want to change for anyone. ಸುಮ್ಮನೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಹಾಗೆ ತಿನ್ನೋದು. ಅಂದರೆ ಗೀ ಹಾಕಬೇಕು, ತುಪ್ಪ ಹಾಕಿ ರೋಸ್ಟ್ ಮಾಡಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ನನ್ನ ಹತ್ರ ತುಪ್ಪ ಇಲ್ಲ, ಅದಕ್ಕೆ ತರಬೇಕು. ನಾನೇನು ಅಂದ್ಕೊಂಡೆ ಅಂದರೆ ಬಟರ್ ತಂದು ಗೀ ಮಾಡ್ಕೊಳೋಣ ಅಂದ್ಕೊಂಡೆ. ಅದು ಇದುವರೆಗೂ ಆಗಿಲ್ಲ, ಎರಡು ತಿಂಗಳಾಯಿತು ನಾನು ಅಂದ್ಕೊಂಡು. ಅದಕ್ಕೆ ಈ ಸತಿ ನಾನು ಸುಮ್ಮನೆ ಹೋಗಿ ತುಪ್ಪ ತಂದುಬಿಡೋಣ ಅಂದ್ಕೊತಾ ಇದ್ದೀನಿ. ನೋಡಿ, ರೋಸ್ಟ್ ಆದಮೇಲೆ ಸ್ವಲ್ಪ ಟೂ ಮಿನಿಟ್ಸ್ ಬಿಡಬೇಕು, ಆವಾಗ ಕ್ರಿಸ್ಪಿ ಆಗಿರುತ್ತೆ, ಸಖತ್ತಾಗಿರುತ್ತೆ. ಸೊ ಈ ಕಡೆ ಚಪಾತಿ ಇಟ್ಟಿದ್ದೀನಿ ಒಂದು ಕಡೆ, ಒಂದು ಕಡೆ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿದೆ, ಆಲ್ಮೋಸ್ಟ್ ಡನ್. ತಿನ್ನೋದೇ ಇನ್ನೇನಿಲ್ಲ, chapati. Okay, chapati and chapati and tomato curry ready అయింది. ఇప్పుడు తింటున్నాను. ఏంటి అందరికీ క్వశ్చన్ వస్తుంది, ఏంటి తెలుగులో మాట్లాడుతున్నామని. నాకు తెలుగు కూడా వచ్చు. మరి క్వశ్చన్ అడగండి, నెక్స్ట్ వీడియోలో చెప్తాను ఎట్లా నేర్చుకున్నానని. నాది ప్రాపర్గా కన్నడనే, మరి తెలుగు నేర్చుకున్నాను. ఎంత మంచిగా మాట్లాడుతాను అంటే నా ఫ్రెండ్ నుంచి ఇట్లే అన్ని నెక్స్ట్ వీడియోలో చెప్తాను ఎట్లా నేర్చుకున్నానని. మరి మీకు ఈ వీడియో నచ్చింటే లైక్, షేర్, సబ్స్క్రైబ్ చేయండి. మరి అందరికీ డౌట్ క్వశ్చన్ క్వశ్చన్ మీద క్వశ్చన్ వస్తుంది అనుకుంటాను. మరి నెక్స్ట్ వీడియోలో చెప్తాను. ఈ వీడియో సంధ్యనే చెయ్యి చెయ్యి అనింది, నా ఫ్రెండ్, చైల్డ్హుడ్ ఫ్రెండ్, మరి నాకు నైబర్ కూడా. చెయ్యి ఏమైనా వీడియో చెయ్యి, టూ వీక్స్ అయ్యింది, ఎందు ఎందుకు వీడియో చేయలేదు, ఏం చేస్తున్నావు, ఏమైనా చెయ్యి చెయ్యి అనింది. అందుకే నీకోసమే ఈ వీడియో డెడికేట్ చేస్తున్నాను సంధ్య, చూసుకో. మరి ఈ వీడియో నచ్చిందా నీకు? ఆంటీకి చూపి ఆంటీకి చూపి ఎట్లుంది అని చెప్పు. లాస్ట్ పార్ట్ Don't miss it. Last part మాత్రం don't miss it, okay? Don't miss the last part, okay? Everyone will have their doubts, I know. అందరికీ డౌట్స్ ఉంటుంది, ఎంత ఎంత చక్కగా మాట్లాడుతున్నావు తెలుగు, ఎట్లా నేర్చుకున్నావని. అన్ని అన్న లా అన్ని లాంగ్వేజ్ తెలియాలి, మరి మన లాంగ్వేజ్ని ప్రయారిటీగా పెట్టుకోవాలి అంతే. ఈ వీడియో నీకు అందరికీ నచ్చింటే లైక్, షేర్, సబ్స్క్రైబ్ చేయండి, కమెంట్ చేయండి నీ ఒపీనియన్ ఏంటని. అన్ని లాంగ్వేజ్ తెలియాలి. నా నాకు కొంచెం కొంచెం అన్నీ కొంచెం కొంచెం అన్నీ తెలుసు, ఎందుకంటే బెంగళూరులో అన్ అన్ని లాంగ్వేజ్లో ఉంటారు. అంటే హిందీ అంత రాదు నాకు, కొంచెం ఏమో అర్థమవుతుంది అంతే. నాకు ఫ్లూయెంట్లో మాట్లాడను అన్నీ తెలీదు. మా చూస్తే నేర్చుకోవచ్చు, మరి నేను అంత ట్రై చేయలేదు హిందీ మాట్లా మాట్లాడకే, ఏంటో తెలుగులో అట్లే వచ్చింది. So hope you like this video. Let me taste it. ఎట్లుంది నేను చెప్తాను. వెయిట్. మరి నచ్చింది, మస్తుంది మాత్రం. చపాతీ టొమాటో కర్రీ అదిరిపోయింది, నచ్చింది నాకు. So see you next video. అందరినీ ఇంకొక వీడియోలో చూస్తాను, ఆడ చెప్తాను ఎట్లా నేర్చుకున్నానని. మీ డౌట్స్ ఏమేమి ఉందో కమెంట్ సెక్షన్లో కమెంట్ చేయండి, నేను నెక్స్ట్ వీడియోలో డిస్కస్ చేస్తాను దాంట్ని. Okay, bye bye.